B11 B11 ನೋಡಿ ಏನಂತೀರಾ?
ಚೆನ್ನಾಗಿದೆ.
ಮತ್ತೆ ಮತ್ತೆ ಪ್ರೈಸ್ ಪ್ರೈಸ್ ಪ್ರೈಸ್ದು
ಮತ್ತೆ ತುಂಬಾ ರಶ್ ಇದೆ ಮಾತ್ರ. ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು. ಪ್ರೈಸು ಓಕೆ, ನಾರ್ಮಲ್ ಆಗಿದೆ.
ಓಕೆ. ಮತ್ತೆ
ಪ್ಲೇಸ್ ಮಾತ್ರ ಸೂಪರ್ ಆಗಿದೆ ಇಲ್ಲಿಂದು. ಬಟ್ ಇವಾಗ ನಮಗೆ ತುಂಬಾ ವೆಯ್ಟ್ ಮಾಡ್ಬೇಕು, ತುಂಬಾ ಅಲ್ಲಿ ರಶ್ ಇರೋದ್ರಿಂದ. ನೆಕ್ಸ್ಟ್ ಇವಾಗ ನಾವು KFC ಹತ್ರ ಹೋಗ್ತಾ ಇದ್ದೇವೆ.
ಓಕೆ ಓಕೆ ಸ್ನೇಹಿತರೆ,
KFC ನೋಡಿ ಇದೆ KFC. ಅಲ್ಲಿ ಹೋಗಿ ಏನಿದೆ ಅಂತ ಒಂದು ನೋಡುವ.
ಇದಲ್ಲ ಅದು ಅಲ್ಲಿ ರಶ್ ಇದೆ. ಫಸ್ಟ್ ಇದು KFC full ಇತ್ತು ಸ್ನೇಹಿತರೆ. ಫುಲ್ ಬ್ಲಾಕ್ ಸ್ನೇಹಿತರೆ, ನೋಡಿ ಆ ಸೈಡ್ ಫುಲ್ ಬ್ಲಾಕ್ ಆಗಿದೆ. ಹಾಂ, 24 ಅವರ್ಸ್ ಇವ ಫುಲ್ ಹೊಟ್ಟೆ ಇದನ್ನೇ ತಿಂದು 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 ಈ ಥರ ಆಗಿದ್ದಾನೆ. ಸ್ನೇಹಿತರೆ, ಬೆಳಿಗ್ಗೆಯಿಂದ ಚಹಾ ಹುಡುಕಿ ಹುಡುಕಿ ಸಿಗ್ಲಿಲ್ಲ. ಇವಾಗ ನಾವು ಇಲ್ಲಿ ಒಂದು ಗ್ರೋಸರಿಗೆ ಬಂದಿದ್ದೇವೆ. Energy drink, energy drink, energy boom boom ನೋಡು, ಬೂಮ್ಲಾ ಎರಡು ಒಂದು ಬೂಮ್ ಬೂಮ್ ತೆಗ್ದೆ ಸ್ನೇಹಿತರೆ.
ಇದಾವಲ್ಲ ಯಾವ್ದಾಗ್ತದೆ?
ನಿಮ್ಗೆ ಅದು ಬೇಕು? ಹಾಂ, ಎನರ್ಜಿ. ಓಕೆ. ಆ ಅಜ್ಜಿ ನಮ್ಮ ನೋಡಿ ನಗೋದಲ್ಲ, ಫೋನ್ ನೋಡಿ ನಗೋದು. ಹಾಂ,
ಇದಾದ್ರೂ ಕುಡ್ದು ಸ್ವಲ್ಪ ಇದು ಮಾಡು.
thank you. ಸ್ನೇಹಿತರೆ, ಚಹಾ ಹುಡ್ಕೊಂಡೋಗಿ ಚಹಾ ಸಿಗ್ಲಿಲ್ಲ. ಲಾಸ್ಟಿಗೆ ಒಂದು ಎನರ್ಜಿ ಡ್ರಿಂಕ್ ಮತ್ತೆ ಒಂದು ಕೇಕ್ ತಗೊಂಡ್ವಿ.
ಅದೇ ಸವಾದ್, ಎಲ್ಲಿಗೆ ಹೋಗ್ತಾ ಇದೆಯಾ ಈಗ?
ಏನಿಲ್ಲ, ಎಲ್ಲಿ ಹೋಗ್ತಾ ಗೊತ್ತಿಲ್ಲ, ನೀನೇ ಕರ್ಕೊಂಡು ಹೋಗ್ತಾ ಇದ್ದಲ್ಲ. ನಂಗೆ ಎಲ್ಲಕ್ಕಿಂತ ಕಷ್ಟ ಇದೆ ಇದು ಇಟ್ಕೊಂಡು ಹೋಗುದೆ, ಬ್ಯಾಗು ಮತ್ತೆ ಇದು.
ಒಂದೊಂದು ಅವಸ್ಥೆ ನೋಡಿ ಮಾರಿ, ಒಂದು ಅವಸ್ಥೆ.
ಏನ್ ಮಾಡುದು? ಏ ಅಲ್ಲಿ ಮಚ, ಅಲ್ಲಿ ನೋಡು, ಅಲ್ಲಿ ನೋಡು ಫ್ಲೈಟು.
ಅದ್ದ ಅರ್ಥ ಉಂಟು ಫ್ಲೈಟ್.
ಒಳ್ಳೆ ಕಾಂಬಿನೇಷನ್ ಮಚ, ಫ್ಲೈಟ್ ಮತ್ತೆ ಇಲ್ಲಿ.
ಪ್ಲೇಸ್ ನೋಡಿ ಹೇಗಿದೆ.
ಸ್ನೇಹಿತರೆ, ಮಸ್ತಾಗಿ ವಿಸಿಟ್ ಮಾಡುವಂತ ಜಾಗ ಇದು. ಫ್ರೀ, ನಿಮ್ಗೆ ಟಿಕೆಟ್ ಏನಿಲ್ಲ. ಮತ್ತೆ ಅಲ್ಲಿ ನಿಮ್ಗೆ ಅಲ್ಲಿ ಲಾಸ್ಟ್ ಹೋದ್ರೆ ಅಲ್ಲಿ ಹೌಸ್ ಬೋಟಿಂಗ್ ಇದೆ. ಒಬ್ರಿಗೆ 25 ದಿರಾಮ್ಸ್ ಓನ್ಲಿ.
ಅದೇ ಫ್ಯಾಮಿಲಿ ಎಲ್ಲ ಬಂದ್ರೆ ಇಲ್ಲೆಲ್ಲ ಸ್ಪೆಂಡ್ ಮಾಡ್ಬೋದು.
ಸ್ನೇಹಿತರೆ, ಇದು ಎಷ್ಟೋ ದೊಡ್ಡ ಸ್ನೇಹಿತರೆ ಇದು. ನಾವು ಇನ್ನೂ ಒಂದು 7 ಗಂಟೆಗೆ ನಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವಾಗ ಟೈಮ್ ಎಷ್ಟಾಯ್ತು ನೋಡಿ, 8:30 ಆಯ್ತು. ಇನ್ನೂ ಮುಗ್ಲಿಲ್ಲ, ಅರ್ಧನೂ ಮುಗ್ಲಿಲ್ಲ, ಬಂದಿಲ್ಲ ನಾವು. ಅಷ್ಟು ದೊಡ್ಡದಿದೆ ಸ್ನೇಹಿತರೆ. ಇವಾಗ ಇದು ನಮ್ದು ಗೋಲ್ಡ್ ಸುಖ ಅಂತ ಆವಾಗದಿಂದ ಹೊರಟಿದ್ದೇವೆ ನಿಮ್ಗೆ ಹೇಳಿ, ಇನ್ನು ತನಕ ಇಲ್ಲಿ ಬಿಟ್ಟಿಲ್ಲ ನಾವು. ಅಂದ್ರೆ ಅದೇ ಇದ್ರದ್ದು ಎಂಟ್ರೆನ್ಸ್ ಆ ಕಡೆ ಇದೆ. ಸೊ ಹಂಗೆ ಲಾ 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 ಲಾ. ಚಾಲ್ ಚಾಲ್. ಸ್ನೇಹಿತರೆ, ನಾವು ಬಂದಂತ ಇದೆ ನಮ್ದು ಗೋಲ್ಡ್ ಸೂಕು. ಇದು ನಾವು ನೋಡುವಷ್ಟು ಚಿಕ್ಕದಲ್ಲ, ತುಂಬಾ ದೊಡ್ಡದಿದೆ. ಒಂದು ಎರಡು ಇದೆ, ಆದ್ರೆ ಇದರಲ್ಲಿ ಒಳಗಡೆ ಒಂದು ರೂಟ್ ಇದೆ ಆದ್ಮೇಲೆ. ಆದ್ರೆ ಇವತ್ತು ಕ್ಲೋಸ್ ಸ್ನೇಹಿತರೆ, ಯಾಕೆಂದ್ರೆ ಇವತ್ತು ರಂಜಾನ್ ಅಲ್ಲ, ಸೊ ಅದಕ್ಕೆ ಆಗಿರುತ್ತೆ. ಇಲ್ಲಾಂದ್ರೆ 10 ಗಂಟೆಗೆಲ್ಲ, ಎಷ್ಟು ಗಂಟೆ ಓಪನ್ ಆಗುತ್ತೆ?
ಗೊತ್ತಿಲ್ಲ, ಇವತ್ತು ಹಾಲಿಡೇ ಅನ್ಸುತ್ತೆ ಮೇ ಬಿ, ಇವತ್ತು ಹಬ್ಬ ಆಗಿರೋದ್ರಿಂದ.
ಗೊತ್ತಿಲ್ಲ ಸ್ನೇಹಿತರೆ, 9 ಗಂಟೆಗೆ ಏನೋ ಓಪನ್ ಆಗುತ್ತೆ. ಮತ್ತೆ ಇದರಲ್ಲಿ ನಿಮ್ಗೆ ಗೋಲ್ಡ್ ಮೈನ್ ಆಗಿರುತ್ತೆ.
ಎಲ್ಲಿಗೆ ಹೊರಡ್ತೀಯಾ ಸವಾದ್? ಎಲ್ಲಿಗ ಎಲ್ಲಿಗ?
ಎಷ್ಟು ಏಜೆಡ್ ವಿಡಿಯೋ ಮಾಡ್ತಿದ್ರಮ್ಮ, ನೋಡೋಣ.
ಇದ್ಯಾರು ಸವಾದಿ?
ಯಾರಂತ ಗೊತ್ತಿಲ್ಲ, ಎಲ್ಲ ನೋಡ್ತಾ ಇದ್ದಾರೆ ಪಬ್ಲಿಕ್ ಪ್ಲೇಸ್ ಅನ್ನ ಎಲ್ಲ ನೋಡ್ತಾ ಇದ್ದಾರೆ.
ಒಳ್ಳೆ ಗೋಲ್ಡ್.
ನಾಯಿ ಬಾವಡೆ.
ಏನಂದ್ರೆ ಇಲ್ಲಿ ನಾವು ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ಈ ಬಟನ್ ಒತ್ತಿದ್ರೆ ಆಯ್ತು, ಅಲ್ಲಿ ಸಿಗ್ನಲ್ ಕಾಣ್ತಾ ಉಂಟು.
ಒತ್ತೇನೆ, ಒತ್ತಿದ್ದೇನೆ, ನೀ ಹೇಳಿದ್ದು ಒತ್ತಿದ್ರೆ ಸಾಕಂತ, ಸ್ಟಾಪ್ ಆಗಿಲ್ಲ.
ನೋಡಿ ಸಿಗ್ನಲ್ ರೆಡ್ ಅಲ್ಲಿ ಇದೆ ಈಗ. ಈ ಸಿಗ್ನಲ್ ಇವಾಗ ಗ್ರೀನ್ ಆಗುವಾಗ ವೇಟ್ ಆಗಿದೆ ನೋಡಿ, ಸಿಗ್ನಲ್ ಗ್ರೀನ್ ಆಯ್ತು, ಗಾಡಿ ಸಹ ಸ್ಟಾಪ್ ಆಯ್ತು.
ಹಾ, ಬಾ ಬಾ ಬಾ, let's go.
ರೋಡ್ ಕ್ರಾಸ್ ಮಾಡ್ತಾ ಇದ್ರೆ ಆಯ್ತು.
ಇದೇ ದುಬೈ.
ಇದೇ ಗಾಯ್ಸ್, ಇದು ದುಬೈ ರೂಲ್ಸ್ ನೋಡಿ. ಎಷ್ಟು ರೋಡ್ ಕ್ರಾಸ್ ಮಾಡಿದ್ರೆ ಗಾಡಿಗಳು ಸಿಗ್ನಲ್ ಇದಾಗೋ ತನಕ ನೋಡಿ, ಈಗ ರೆಡ್ ಬಿತ್ತು, ಗಾಡಿ ಪಾಸ್ ಆಯ್ತು. ಗಾಯ್ಸ್, ಇದು ಇಲ್ಲಿನ ಪಾರ್ಕ್ ಕ್ಲೀನ್ ಮಾಡುವಂತ ಗಾಡಿ. ಎಷ್ಟೇ ಕಸ ಇದ್ರು ಸಹ ಚೆನ್ನಾಗಿ, ಎಷ್ಟೇ ಸಹ ಬಂದು ಇಲ್ಲಿ ಕಸ ಹಾಕಿದ್ರು ಕ್ಲೀನ್ನೆಸ್ ಅಂದ್ರೆ ದುಬೈ ಅಂತಾರಲ್ಲ ಹಾಗೆ. ನೋಡಿ ನೋಡಿ, ಇದು ಅಲ್ನೂರ್ ಐಸ್ಲ್ಯಾಂಡ್. ಇದು ಪಾರ್ಕಿಂಗ್ ಮಧ್ಯದಲ್ಲಿರುವಂತ ಒಂದು ದ್ವೀಪ ತರ. ಅಲ್ಲಿಗೆ ಹೋಗ್ಬೇಕಂದ್ರೆ ಚಾರ್ಜಸ್ ಇದೆ.
ಇಲ್ಲ, ಇವತ್ತೇನು ಇಲ್ಲ, ಇವತ್ತು ಓಪನ್ ಇದೆ, ಇವತ್ತು ಓಪನ್ ಇದೆ. ಲಾಸ್ಟ್ ಟೈಮ್ ನಾವು ಬರುವಾಗ ಕ್ಲೋಸ್ ಇತ್ತು.
ಸ್ನೇಹಿತರೆ ನೋಡಿ, ಓಡ್ತಾ ಇದ್ದಾರೆ ಹುಚ್ಚ ಥರ. ಅಂದರೆ ಇದು ಬೆಳಗ್ಗೆ ತುಂಬ ಕ್ರೌಡ್ ಇತ್ತು ಸ್ನೇಹಿತರೆ, ಇವಾಗ ಸ್ವಲ್ಪ ಖಾಲಿ ಆಗ್ತಾ ಬಂತು. ಮತ್ತು ಸಂಜೆ ಕೂಡ ಫುಲ್ ಕ್ರೌಡ್ ಆಗುತ್ತೆ. ಮಸ್ಟ್ ವಿಸಿಟ್ ಮಾಡಬೇಕಂತ ಸ್ಥಳ ಇದು. ಸಂಜೆಗೆಲ್ಲ ನಿಮಗೆ ಇಲ್ಲಿ ನೋಡಿ ಸ್ನೇಹಿತರೆ, ಓ ಅಲ್ಲಿ
ಬೋಟಿಂಗ್ ಮಾಡೋದಾದ್ರೆ ಬೋಟಿಂಗ್ ಎಲ್ಲ ಉಂಟು. ಮತ್ತೆ ಇಲ್ಲೆಲ್ಲ ಸಂಜೆ ಹೊತ್ತಾದ ಈಗ ಸ್ವಲ್ಪ ಮಾರ್ನಿಂಗ್ 10 ಗಂಟೆ ತುಂಬ ಬಿಸಿಲು ಉಂಟು. ಈ ಟೈಮಲ್ಲಿ ಅಷ್ಟು ಜನ ಯಾರು ಬರೋದಿಲ್ಲ. ಈವ್ನಿಂಗ್ ಒಂದು 3 ಗಂಟೆ ನಂತರ ಇಲ್ಲಿ ತುಂಬ ಕ್ರೌಡು, ಫ್ಯಾಮಿಲಿ ಇದೆಲ್ಲ ಇರ್ತಾರೆ. ಇದೆಲ್ಲ ಪಾರ್ಕಲ್ಲೆಲ್ಲ ಇಲ್ಲಿ ಫುಲ್ ಜನ ಇರ್ತಾರೆ ಪಾರ್ಕಲ್ಲೆಲ್ಲ. ವ್ಯೂ ಮಾತ್ರ ನೋಡಿ ಸಖತ್ತಾಗಿದೆ ಈ ಸೈಡು ಬಿಲ್ಡಿಂಗ್ಸು. ಮತ್ತೆ ಇನ್ನೊಂದೇನಂದ್ರೆ ಫೋಟೋಶೂಟ್, ವಿಡಿಯೋ ಮಾಡಲಿಕ್ಕೆ ಮತ್ತೆ ಒಂದು ಎಂಜಾಯ್ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಅಂತ ಹೇಳ್ತೇನೆ ಎಲ್ಲರಿಗೂ. ಫ್ರೀ ಇದೆ. ಕೆಲವು ಫೆಸ್ಟಿವಲ್ಸ್ ಇದರಲ್ಲೆಲ್ಲ ಪಾರ್ಕಿಂಗು ಸಹ ಫ್ರೀ ಇರುತ್ತೆ. ಬೇರೆ ಟೈಮಲ್ಲಿ ಪಾರ್ಕಿಂಗ್ ಇರ್ತದೆ, ಇಲ್ಲಿ ಪಾರ್ಕಿಂಗ್ ಪೇ ಎಲ್ಲ ಇರ್ತದೆ. ಎಂಜಾಯ್ ಮಾಡ್ಲಿಕ್ಕೆ ಒಳ್ಳೆ ಪ್ಲೇಸ್ ಇದು, ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಇನ್ನು ಫಸ್ಟ್ ಟೈಮ್ ಈ ಥರದೊಂದು ಸ್ಪೀಕರ್ ನೋಡ್ತಾ ಇರೋದು. ಸ್ಪೀಕರ್ ಅಂತಾನೆ ಗೊತ್ತಾಗ್ತಿಲ್ಲ ನಾನು ಏನಿದು ಸೌಂಡ್ ಅಂತ ನೋಡ್ತಾ ಇದ್ದೇನೆ.
ವಾಸ್ದಲ್ಲ
ಹೌದು, ನಾನು ಏನೋ ಅಂತ ಲೈಟಿಂಗ್ ಅನ್ಕೊಂಡೆ, ಇದು ನೋಡಿದ್ರೆ ಸ್ಪೀಕರು, ಗೊತ್ತೇ ಆಗೋದಿಲ್ಲ.
UAE ಮಗ, UAE.
ಗೊತ್ತೇ ಆಗೋದಿಲ್ಲ ಒಂಥರ. ನೋಡಿ ಯಾವ ತರ ಎಲ್ಲ ಚೇಂಜ್ ಆಗಿದೆ.
ಏನಂತೀರ ಇದನ್ನು ನೋಡಿ ನೀವು?
ಹಾ, ಓಪನ್ಲಿ ಆಗಿ ನೋಡಿ ಪಾರ್ಕ್ನಲ್ಲಿ ಒಂದು ಸ್ಪೀಕರ್ ಗೊತ್ತೇ ಆಗೋದಿಲ್ಲ, ಚೆನ್ನಾಗಿದೆ.
ಏನಂತೀರಾ ಇದನ್ನು ನೋಡಿ? ನಮ್ಮ ಇಂಡಿಯಾದಲ್ಲಿ ಈ ಥರದ್ದು ಬರ್ಬೇಕಂತ ಆಸೆ ಇದೆಯಾ?
ಬಂದ್ರೆ ಒಳ್ಳೇದು, ಬಟ್ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತಿಟ್ಟು ನಾಳೆ ಇರ್ತದ ಇಲ್ವ ಅನ್ನೋದು ಗ್ಯಾರಂಟಿ ಇಲ್ಲ.
ಅದು ಒಂದಲ್ಲ ಸ್ನೇಹಿತರೆ, ತುಂಬ ತುಂಬ ಇದೆ ಅಲ್ಲಿ ನೋಡಿ, ತುಂಬ ತುಂಬ ಅಲ್ಲಿ ಇಲ್ಲಿ ಎಲ್ಲ ಇಟ್ಟಿದ್ದಾರೆ. UAE ಸ್ನೇಹಿತರೆ ಇದು. ಕೇಳಿ ಕೇಳಿ.
भाई बोटिंग कितना बढ़ता है?
कितना आदमी है?
दो आदमी को, एक आदमी को कितना बढ़ता है प्राइस?
एक आदमी को 100 दिरहम लास्ट प्राइस।
कितना घंटा का?
30 मिनट, आधा घंटा।
30 ಮಿನಿಟ್. ನೋಡಿ guys, ಇದು ಅರ್ಧ ಗಂಟೆಗೆ 100 ದಿರಮ್ ಈ ಬೋಟಿಂಗ್ ಮಾಡೋದಾದ್ರೆ.
ಮತ್ತೆ ನೀನು ಯಾವುದು 25 ದಿರಮ್ಸ್ ಯಾವ್ದು ಹೇಳ್ತಿದ್ದೆ?
ಅದು 20 ದಿರಮ್. 20 ದಿರಮಿಗಿದೆ.
ಹೌದು, ಯಾವ್ದು ಅದು?
ಅದು ಕಾಯಾಕಿಂಗ್ ಅಂತ, ಅದು ಸ್ವಲ್ಪ ಅಲ್ಲಿ ಹೋಗ್ಬೇಕು, ಆ ಸೈಡಲ್ಲಿದೆ.
ಹಾಂ ಹೌದು ಹೌದು.
ಪರ್ ಪರ್ಸನಿಗೆ 20 ದಿರಮ್, ಅದು ಸಹ ಅರ್ಧ ಗಂಟೆ ಇರ್ತದೆ.
ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಬಂದು ಸೈಕ್ಲಿಂಗ್ ಮಾಡಬೇಕಂದ್ರೆ ಇಲ್ಲಿ ಸೈಕಲ್ ಸಹ ಇದೆ, ಎಲೆಕ್ಟ್ರಿಕಲ್ ಇದೆ, ನಾರ್ಮಲ್ ಸೈಕಲ್ ಟೈಪ್ ಉಂಟು. ಜನ 2-3 ಜನ ಅಥವಾ ಒಂದು ಜನಕ್ಕೆ ಇದು ಮಾಡೋಕ್ಕುಂಟು. ಇಲ್ಲಿ ನೋಡಿ, ಡೆಪಾಸಿಟ್ 50, 45 ನಿಮಿಷ ನೀವು ಸೈಕಲ್ ಓಡಿಸ್ಬೋದು. 40 ದಿರಮ್ ಒಂದು ಸಿಂಗಲ್ ಬೈಕಿಗೆ. ಮತ್ತು ನಾರ್ಮಲ್ ಈ ಸೈಕಲ್ ಉಂಟು, ಇದು ಅರ್ಧ ಗಂಟೆಗೆ 20 ದಿರಮು.
30 ಮಿನಿಟ್ಸ್ಗೆ 20 ದಿರಮ್ಸ್.